ಇವತ್ತು ಆತ್ಮವಿಶ್ವಾಸ ವೇದಿಕೆ ವತಿಯಿಂದ ಒಂದು ಮನವಿ ಕೊಡ್ತಾ ಇದ್ದೇವೆ. ಏನಂದರೆ, ರಾಮಸಮುದ್ರದ ಯರಗೋಳ್ ಯೋಜನೆ ರೂವಾರಿ ಶಿಕ್ಷಕರಾದ ಚಂದ್ರಯ್ಯ ಕೆ ಚಂದ್ರಯ್ಯ ಸಾರು ಅವರು ಈ ಯರಗೋಳ್ ಇದು ಯೋಜನೆಗೆ ಫಸ್ಟ್ ಜಾಗ ಕಂಡುಹಿಡಿದಿದ್ದ ಅವರು ಅದನ್ನು ಗುರುತಿಸ್ಬಿಟ್ಟು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಸನ್ಮಾನ ಮಾಡಿದರು. ಉದ್ಘಾಟನೆ ಆದಾಗ ಯರಗೋಲ ಇದ್ದಾಗೆ ಆವಾಗ ಅವ್ರಿಗೆ ಸನ್ಮಾನ ಮಾಡಿದ್ದು ಮತ್ತು ಅವರ ಸಾಧನೆಯನ್ನು ಇವತ್ತು ಇನ್ನೂ ಗುರುತಿಸ್ಬಿಟ್ಟು ಅವ್ರಿಗೆ ಪ್ರಶಸ್ತಿ ಕೊಡಲಿ ಅಂತ ಹೇಳ್ಬಿಟ್ಟು ನಾವು ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೇವೆ. ಯಾಕಂದರೆ ಅವರು ಶಿಕ್ಷಕರಾಗಿ ಅನೇಕ ಉತ್ತಮ ಕೆಲಸಗಳು ಮಾಡ್ತಾಯಿದ್ದಾರೆ. ಮಕ್ಳಿಗೂ ಬುಕ್ಗಳು ಇಸ್ಕೊಡೋದು, ನೋಟ್ ಬ್ಯಾಗ್ ಇಸ್ಕೊಡೋದು, ಔಷಧಿ ಕರ್ಕೊಳ್ಳೋದು, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು, ಇನ್ನೂ ಮುಂತಾದ ಒಳ್ಳೆ ಕೆಲಸಗಳು ಮಾಡ್ತಾಯಿದ್ದಾರೆ. ಮತ್ತು ಯರಗೋಳ್ ಯೋಜನೆ ಇದಾಗಿದೆ, ಅದಕ್ಕೆ ಅವ್ರ ಸಾಧನೆ ಗುರುತಿಸ್ಬಿಟ್ಟು ಅವ್ರಿಗೆ ಯಾವ್ದಾನ ಒಂದು ಪ್ರಶಸ್ತಿ ಸಿಗಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಸಾರು ಮುಖಾಂತರ ಮನವಿ ಕೊಡ್ತಾ ಇದ್ದೀವಿ.
ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆತ್ಮವಿಶ್ವಾಸ ವೇದಿಕೆಯವರಿಂದ ಇದೇನು ಮನವಿಯನ್ನು ಸಲ್ಲಿಸಿರುತ್ತಾರೆ, ಯರಗೋಳ ಡ್ಯಾಮ್ ನಿರ್ಮಾಣ ರೂವಾರಿಯಾದ ಶ್ರೀ ಚಂದ್ರಯ್ಯ ಅವರಿಗೆ ಪ್ರಶಸ್ತಿಯನ್ನು ನೀಡಬೇಕೆಂದು. ಈ ಮನವಿಯನ್ನು ಮಾನ್ಯ ತಹಸೀಲ್ದಾರ್ ಅವರ ಪರವಾಗಿ ನಾನು ಪ್ರಭಾಕರ್ ಸ್ವೀಕರಿಸಿರುತ್ತೇನೆ. ಇದು ನಮ್ಮ ಮೇಲಧಿಕಾರಿ ಗಮನಕ್ಕೆ ತಂದು ಇದು ಅತಿ ಶೀಘ್ರವಾಗಿ ಕ್ರಮ ವಹಿಸಲು ವಹಿಸುತ್ತೇನೆ ಎಂದು ನಂಬಿಕೆ ಇರುತ್ತೇನೆ.
ಆತ್ಮವಿಶ್ವಾಸ ವೇದಿಕೆಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.